ನಿರ್ಧಾರ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನದ ಮೇಲೆ ನಮ್ಮ ದೇವರ ಮೇಲೆ ನಮಗೆ ನಂಬಿಕೆ ಇದ್ದಕ್ಕೆ ನಿನ್ನೆ ದಿವಸ ಸುಪ್ರೀಂ ಕೋರ್ಟು ಇ ಅವರು ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟ್ನವರು ಇಡೀ ದೇಶಾದ್ಯಂತ ಬಿಜೆಪಿ ಏಜೆಂಟ್ಗಳಾಗಿ ಬಿಜೆಪಿ ಕೂಲಿಗಾರರಾಗಿ ಏನು ಕೆಲಸ ಮಾಡ್ತಾ ಇದ್ದಾರೆ ಅವರು ಏನು ಹೇಳ್ತಾರೆ ಆರ್ ಎಸ್ ಎಸ್ ಕಚೇರಿಯಿಂದ ಆಮೇಲೆ ಅಮಿತ್ ಶಾ ಅವರಿಂದ ಏನು ರೈಟಿಂಗಲ್ಲಿ ಬರುತ್ತೆ ಅದರ ಪ್ರಕಾರ ನಡ್ಕೊಳ್ಳುವಂಥ ಒಂದು ಸ್ವಾಯತ್ತತೆ ಸಂಸ್ಥೆಗೆ ನಾಚಿಕೆ ಆಗಬೇಕು ನಾಚಿಕೆ ಆಗಬೇಕು ನಿಮಗೇನಾದರೂ ಇ ಡಿ ಅವರಿಗೆ ಮಾನ ಮರ್ಯಾದೆ ಇದ್ದರೆ ಈ ಕೆಲಸವನ್ನು ನೀವು ಇತರ ರಾಜ್ಯಗಳಲ್ಲಿ ಬಿ ಜೆ ಪಿ ರೂಲ್ಡ್ ಸ್ಟೇಟ್ಗಳಲ್ಲಿ ಯಾಕೆ ಮಾಡ್ತಾ ಇಲ್ಲ ಇದೆಂಥ ದುರಂತ ಕರ್ನಾಟಕ ರಾಜ್ಯದಲ್ಲಿ ಪೊಲೀಸ್ ಸ್ಟೇಷನ್ ಬೇಕಾಗಿಲ್ಲ ಇನ್ನು ಮೇಲೆ ಎಲ್ಲ ಪೊಲೀಸ್ ಸ್ಟೇಷನ್ ಪೊಲೀಸ್ ಕೇಸ್ಗಳೂ ಇವರೇ ತೆಗೆತಾಯಿ ತಗೋತಾಯಿದ್ರೆ ನಾವು ಕಾಣ್ತಾ ಇದ್ದೀವಿ ನೀವು ಇತ್ತೀಚಿನ ದಿನಗಳಲ್ಲಿ ನೀವು ಈ ಭಾಳ ರೀಸೆಂಟಾಗಿ ನೀವು ಗಮನಿಸಿದ್ದೀರಿ ನಿಮ್ಮ ಮಾಧ್ಯಮಗಳಲ್ಲಿ ನಾನು ಗಮನಿಸಿದ್ದೀನಿ ಅವನು ಯಾರೋ ಪಪ್ಪ ಕನ್ನಡಕ್ಕಾಕೋ ಮುಂದೆ ಯಾವುದೋ ಒಂದು ನಾಯಿ ಒಂದು ಯಾವುದೋ ಫಾರಿನ್ ನಾಯಿ ಯಾರಿಗೂ ಗಿಫ್ಟ್ ಕೊಡ್ತೀನಿ ವಾ ಇದು ಇದ್ರ ಬೆಲೆ ಐವತ್ತು ಕೋಟಿ ಅಂತ ಬಾ ಬ ಮಾಧ್ಯಮದ ಮುಂದೆ ಹೇಳಿದ್ದ ಅವನ್ನ ಹೋಗಿ ಇಡಿ ರೈಡ್ ಮಾಡವ್ರೆ ಅವನ್ನ ಹೋಗಿ ಇಡಿ ರೈಡ್ ಮಾಡಿದ್ದಾರೆ ಏನೋ ಅವನಿಗೆ ತೆವಲ್ಗೋಸ್ಕರ ಐವತ್ತು ಕೋಟಿ ನಾಯಿ ಇದು ಇದನ್ನ ಸಿನಿಮಾ ಹಾಕ್ಟ್ರೋಕ್ಕೆ ನಾನು ಬೌಳಿಯಾಗಿ ಕೊಡ್ತಾ ಇದ್ದೀನಿ ಅಂತ ಕೊಟ್ಟಿದ್ದ ಹೇಳಿಕೆ ಆಧಾರದ ಮೇಲೆ ನೆಕ್ಸ್ಟ್ ಏನೇ ಇ ಡಿ ಹೋಗಿ ರೈಟ್ ಮಾಡುತ್ತೆ ಇ ಡಿ ಅವ್ರ ಕೆಲಸ ಏನು ಪಿ ಎಮ್ ಎಲ್ ಎ ಪಿ ಎಮ್ ಎಲ್ ಎ ಮನಿ ಲಾಂಡ್ರಿಂಗ್ ಆ್ಯಕ್ಟ್ ಆ್ಯಕ್ಟ್ ಏನಿದೆ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾಯಿದ್ರು ಈ ಮೂಡ ಸೈಟಲ್ಲಿ ಮನಿ ಲಾಂಡ್ರಿಂಗ್ ಎಲ್ಲಾಗಿದೆ ಪಾರ್ವತಿ ಮೇಡಮ್ ಅವ್ರ ವಿಚಾರದಲ್ಲಿ ಮನಿ ಲಾಂಡ್ರಿಂಗ್ ಎಲ್ಲಾಗಿದೆ ಈ ವಿಚಾರಕ್ಕೆ ಅವನು ಒಬ್ಬ ಯಾರೋ ಒಬ್ಬನ ದುಡ್ಡು ಕೊಟ್ಟು ಬಿ ಜೆ ಪಿಯವರು ಎತ್ಕಟ್ಟಿ ಒಬ್ಬ ಆ್ಯಕ್ಟರು ಸೈಡ್ ಆ್ಯಕ್ಟ್ರು ಪಾಪ ಸೈಡ್ ಆ್ಯಕ್ಟ್ರು ಅವನಿಗೆ ಏನೂ ಫಾಯ್ದೆ ಆಗಲಿಲ್ಲ ಇನ್ನು ನೆನ್ನೆನೂ ಹೇಳ್ತಾನೆ ಅವನು ಯಾರೋ ಸೈಡ್ ಆಕ್ಟ್ರು ಸಿದ್ದರಾಮಯ್ಯನವರು ಸಿದ್ದರಾಮಯ್ಯವ್ರ ಕುಟುಂಬ ಜೈಲಿಗೆ ಹೋಗೇ ಹೋಗುತ್ತೆ ಅಂತ ಇವನು ಸಾಯೋವರೆಗೂ ಇದನ್ನು ಹೇಳ್ಕೊಂಡಿರ್ಬೇಕು ಅವನೊಬ್ಬ ಕ್ರಿಮಿನಲ್ ಅವ ನಲ್ವತ್ನಾಲ್ಕು ಕ್ರಿಮಿನಲ್ ಕೇಸ್ ಇದೆ ಅವನ ವಿರುದ್ಧ ಅವನು ಬಂದು ಅವನ ಮೂಲಕ ಸಿ ಐ ಲೋಕಾಯುಕ್ತ ಕಂಪ್ಲೇಂಟ್ ಕೊಡ್ಸಿರು ಲೋಕಾಯುಕ್ತ ತನಿಖೆ ನಡೀತಾ ಇರೋ ಸಂದರ್ಭದಲ್ಲೇ ಮತ್ತೆ ಹೈಕೋರ್ಟ್ಗೆ ಹೋದ ಲೋಕಾಯುಕ್ತದ ಮೇಲೆ ಎಲ್ಲ ಸಿ ಬಿ ಐ ಕೊಡಬೇಕು ಅಂತ ಅಲ್ಲಿ ಹೈಕೋರ್ಟ್ನವರು ಕ್ಯಾಕರ್ಸ್ ಮೇಲೆ ಉಗಿದು ಕಳಿಸಿದ್ರು ಒಂದು ಸಂಸ್ಥೆ ತನಿಖೆ ಮಾಡ್ತಾ ಇರ್ಬೇಕಾದ್ರೆ ಅದನ್ನು ನೀನು ಹೆಂಗೆ ಸಸ್ಪೆಕ್ಟ್ ಮಾಡ್ತೀಯ ಅಂತ ಉಗಿದು ಕಳಿಸಿದ್ರು ಅದು ಡಿಸ್ಮಿಸ್ ಆದಮೇಲೆ ಅದು ಜನ್ವರಿ ಫಿಫ್ತು ಹೈಕೋರ್ಟ್ ಆರ್ಡ್ರ್ ಭಾಳ ಸ್ಪಷ್ಟವಾಗಿದೆ ಲೋಕಾಯುಕ್ತ ಒಂದು ತನಿಖೆ ಸಂಸ್ಥೆ ತನಿಖೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಯಾವ ಕಾರಣಕ್ಕೂ ಮತ್ತೆ ಇ ಅವರು ತನಿಖೆ ಮಾಡುವಂಥದಕ್ಕೆ ಸಿ ಬಿ ಐನವ್ರು ತನಿಖೆ ಮಾಡುವಂಥದ್ದು ಅವಕಾಶ ಇಲ್ಲ ಅಂತ ಇವರು ಆ ಜಡ್ಜ್ಮೆಂಟ್ ಬಂದಿದ್ದು ಜನ್ವರಿ ಹದಿನೈದು ಜನವರಿ ಇಪ್ಪತ್ತೇಳಕ್ಕೆ ಇ ಡಿ ಅವರು ಸಮನ್ಸ್ ಕೊಡ್ತಾರೆ ಪಾರ್ವತಿ ಮೇಡಮ್ ಅವ್ರಿಗೆ ಮತ್ತು ಬೈತಿ ಸುರೇಶ್ಗೆ ಸಮನ್ಸ್ ಕೊಟ್ಟು ಅದಕ್ಕೆ ಉತ್ತರ ಕೊಡುವಂಥದಕ್ಕೆ ತನಿಖೆಗೆ ಬರಬೇಕು ಅಂತ ಅವರು ಕೇಳ್ತಾರೆ ಆಗ ನಾವು ಹೈಕೋರ್ಟ್ಗೆ ಅಪ್ರೋಚ್ ಮಾಡ್ತೀವಿ ಜನವರಿ ಮಾರ್ಚ್ ಏಳನೇ ತಾರೀಕು ಅದು ಹೈಕೋರ್ಟ್ ಡಿಸ್ಮಿಸ್ ಮಾಡಿ ಈ ಅರ್ಜಿತ ಅರ್ಜಿ ಊರ್ಜಿತ ಅಲ್ಲ ಅಂತ ಮುಖದ ಮೇಲೆ ಕ್ಯಾಕಸ್ ಮೇಲೆ ಕಳಿಸ್ತಾರೆ ಊಗಿಬಿಟ್ಟು ಕಳಿಸ್ತಾರೆ ಇವರು ಇ ಡಿ ಅವರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಇದನ್ನು ಚಾಲೆಂಜ್ ಮಾಡ್ತಾರೆ ಹೈಕೋರ್ಟ್ನ ಡಿಸ್ಮಿಸ್ ಮಾಡಿರುವಂಥ ಅರ್ಜಿನ ಸುಪ್ರೀಂ ಕೋರ್ಟ್ ನಿನ್ನೆ ದಿವಸ ಇನ್ನೂ ನ್ಯಾಯ ನಮ್ಮ ದೇಶದಲ್ಲಿ ಉಳ್ಕೊಂಡಿದೆ ಅನ್ನುವಂಥದ್ದಕ್ಕೆ ಅವರ ಅಬ್ಸರ್ವೇಷನ್ನು ಸಿ ಜಿ ಎಸ್ ಅಬ್ಸರ್ವೇಷನ್ನು ಇದೇನಾದ್ರೂ ಕರೆಕ್ಟಾಗಿ ನೀವು ನಿಜವಾಗಲೂ ಮನುಷ್ಯರಾಗಿದ್ದರೆ ಮನಿದಾಭಿಮಾನ ಅನ್ನುವಂಥದ್ದಿದ್ದರೆ ಪ್ರಜಾಪ್ರಭುತ್ವದಲ್ಲಿ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಿ ಜೆ ಪಿಯವ್ರಿಗೆ ಮತ್ತು ಇ ಡಿಯವರಿಗೆ ನಂಬಿಕೆ ಇದ್ದರೆ ನಿಮಗೆ ಇ ಡಿನ ಇಮ್ಮಿಡಿಯೇಟಾಗಿ ಕ್ಲೋಸ್ ಮಾಡಿಸುವಂಥ ಕೆಲಸವನ್ನು ಮಾಡಬೇಕು ಏನು ಹೇಳ್ತಾರೆ ಮಾನ್ಯ ಜಸ್ ಚೀಫ್ ಜಸ್ಟಿಸ್ ಗವಾಯಿ ಅವರ ನೇತೃತ್ವದ ಒಂದು ಪೀಠ ಲೆಟ್ ಪೊಲಿಟಿಕಲ್ ಬ್ಯಾಟಲ್ಸ್ ಬಿ ಫಾಟ್ ಬಿಫೋರ್ ಎಲೆಕ್ಟ್ರೇಟ್ ವೈ ಆರ್ ಯು ಬೀಯಿಂಗ್ ಯೂಸ್ಡ್ ವೈ ಇ ಡಿ ಇಸ್ ಬೀಯ್ ಯೂಸ್ಡ್ ಫಾರ್ ಪೊಲಿಟಿಕಲ್ ಅಡ್ವಾಂಟೇಜಸ್ ಬೈ ಬಿ ಜೆ ಪಿಯಿಂದ ನೇರವಾಗಿ ಹೇಳಿರುವಂಥದ್ದು ಪ್ಲೀಸ್ ಡೋಂಟ್ ಕಂಪೇರ್ ಅಸ್ ಟು ಓಪನ್ ಅವರ್ ಮೌತ್ಸ್ ಅದರ್ವೈಸ್ ವಿ ವಿಲ್ ಬಿ ಫೋರ್ಸ್ ಟು ಮೇಕ್ ಹಾರ್ಸ್ ಕಮೆಂಟ್ಸ್ ಆನ್ ಇ ಡಿ ಇದಕ್ಕಿನ್ನ ಬೇಕಾ ಸ್ವಾಮಿ ಅದಕ್ಕೆ ಉದಾಹರಣೆ ಅವರು ಮಹಾರಾಷ್ಟ್ರದಲ್ಲಿ ನೀವೇನು ಮಾಡಿದ್ದೀರಿ ಇ ಡಿ ಅವರು ಯಾವ ರೀತಿ ಪೊಲಿಟಿಕಲ್ ಟರ್ಮೈಲನ್ನ ಸೃಷ್ಟಿ ಮಾಡಿದ್ರಿ ಯಾವ ರೀತಿ ಒಂದು ನಡೀತಾ ಇರೋ ಒಂದು ಸರ್ಕಾರವನ್ನು ಬೀಳಿಸಿದ್ರಿ ಯಾರು ಅಜಿತ್ ಪವರ್ ಅನ್ನೋ ಗನ್ ಪಾಯಿಂಟಲ್ಲಿ ಯಾವ ರೀತಿ ನೀವು ಒಳಗಡೆ ಕರ್ಕೊಂಡ್ಮೇಲೆ ಅವನ ಕೇಸಸ್ ಎಲ್ಲ ಎರಡುವರೆ ಸಾವಿರ ಕೋಟಿ ಇದು ಯಾವುದೋ ಚಿಟ್ಟ ಹಗರಣದಲ್ಲಿ ಅದನ್ನೇನು ಅದನ್ನು ಸಂಪೂರ್ಣವಾಗಿ ವೇವ್ ಆಫ್ ಮಾಡಿದ್ರಿ ಅನ್ನುವಂಥದ್ದು ನಮಗೆಲ್ಲ ಗೊತ್ತು ಅದನ್ನು ಬಾಯಿ ಬಿಟ್ಟರೆ ನಿಮಗೆ ಮಾನ ಮರ್ಯಾದೆ ಹೋಗುತ್ತೆ ಇಷ್ಟಕ್ಕೆ ನಿಲ್ಲಿಸ್ಬೇಕು ಅಂತ ಇವರು ಅಪೀಲ್ ಮಾಡಿದ್ರು ಜೆ ಡಿ ಇದನ್ನು ಅರ್ಜಿನ ಡಿಸ್ಮಿಸ್ ಮಾಡಿ ಮನೆಗೆ ಉಗಿದು ಕಳಿಸವ್ರೆ ಇನ್ಮೇಲಾದ್ರೂ ಬಿ ಜೆ ಪಿಯವರು ಇ ಡಿ ಐ ಟಿ ಸಿ ಬಿ ಐ ಎನ್ ಐ ಎ ಇವೆಲ್ಲ ಸಂಸ್ಥೆಗಳನ್ನು ರಾಜಕೀಯ ದಾಳಗಳಿಗೆ ಉಪಯೋಗಿಸ್ಕೊಳ್ಳುವಂಥದ್ದನ್ನು ನಿಲ್ಲಿಸಬೇಕು ನಮ್ಮ ರಾಜ್ಯದಲ್ಲಿ ಅದು ಪ್ರಮುಖವಾಗಿ ಇ ಡಿ ವಿರುದ್ಧ ಒಂದು ದೊಡ್ಡ ಆಂದೋಲನವನ್ನು ನಾವು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಾಡಬೇಕು ಅನ್ನುವಂಥ ಒಂದು ಚಿಂತನೆ ನಡೀತಾ ಇದೆ ನಮ್ಮ ರಾಜ್ಯಾಧ್ಯಕ್ಷರು ಅದನ್ನು ಯೋ ಡಿಶನ್ ತೊಗೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ ನಾವು ಮೈಸೂರು ಭಾಗದಲ್ಲಿ ನಾಳೆ ನಾಡ್ದು ನಮ್ಮ ಇಬ್ಬರು ಅಧ್ಯಕ್ಷಗಳಿದ್ದಾರೆ ಅವ್ರ ಹತ್ರ ಕೂತು ಚರ್ಚೆ ಮಾಡಿ ಈ ಇ ಡಿ ವಿರುದ್ಧ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಒಂದು ಮೆರವಣಿಗೆನ ಇಲ್ಲ ಬಿ ಜೆ ಪಿ ಕಚೇರಿಗೆ ಮುಚ್ಚಿಕೆ ಹಾಕುವಂಥದ್ದು ಏನು ಅನ್ನುವಂಥದ್ದು ಅವ್ರ ಜೊತೆ ನಾವು ಚರ್ಚೆ ಮಾಡಿ ಡಿಶನ್ ತಗೊಂಡು ನೂರಕ್ಕೆ ನೂರಷ್ಟು ಅವರು ಯಾವ ಇಡಿಯವ್ರನ್ನ ಯಾವ ರೀತಿ ಬಿ ಜೆ ಪಿ ಅಸ್ತ್ರ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಜನಗಳಿಗೆ ತಿಳಿಸುವಂಥ ಕೆಲಸವನ್ನು ಮಾಡಿ